ಮಧುರಪುರ ಎಂಬ ಪಟ್ಟಣವಿತ್ತು. ಅಲ್ಲೊಬ್ಬ ದೊರೆಯಿದ್ದ. ಆತನಿಗೆ ಇಬ್ಬರು ಹೆಣ್ಣು ಮಕ್ಕಳು ಮತ್ತು ಒಬ್ಬ ಮಗ ಇದ್ದ. ದೊರೆಯ ಮೊದಲನೇ ಮಗಳಿಗೆ ಮದುವೆಯಾಗ್ತು. ಅದೇ ಊರಿನಲ್ಲಿ ಒಬ್ಬಳು ಮುದುಕಿ ಇದ್ದಳು. ಅವಳಿಗೆ ಇಬ್ಬರು ಹೆಣ್ಣು ಮಕ್ಕಳು. ಆ ಮುದುಕಿ ಕೂಲಿ ಮಾಡಿ ತನ್ನ ಮಕ್ಕಳನ್ನು ಸಾಕುತ್ತಿದ್ದಳು. ಒಂದು ದಿನ ತಂಗಿ ಹೇಳುತ್ತಾಳೆ,
ಅಕ್ಕ, ದಿನಗಳಿನ್ನು ಕಳೀತಾನೇ ಇದ್ದಾವೆ. ಆದ್ರೆ ಅಮ್ಮ ಕೂಲಿ ಮಾಡಿ ಕಷ್ಟಪಟ್ಟು ನಮ್ಮನ್ನ ಸಾಕ್ತಾ ಇದ್ದಾಳೆ. ನಾವು ಆದಷ್ಟು ಅಮ್ಮನಿಗೆ ಸಹಾಯ ಮಾಡ್ಬೇಕು.
ಹೌದು, ಆದ್ರೆ ಹೇಗ್ ಸಹಾಯ ಮಾಡೋದು ಹೇಳು?
ಏನಿಲ್ಲ ಅಕ್ಕ, ನಾನ್ ಹೂವಿನ ಗಿಡ ಆಗ್ತೀನಿ. ನೀನ್ ಹೂ ತಗೊಂಡ್ ಹೋಗಿ ಮಾರ್ಕೊಂಡ್ ಬಂದ್ಬಿಡು. ಹೂವಿನ ಗಿಡನ? ಅದು ಹೇಗೆ ಗಿಡ ಆಗ್ತೀಯಾ? ಅಯ್ಯೋ, ಅದೆಲ್ಲ ಆಮೇಲೆ ಹೇಳ್ತೀನಕ್ಕ. ಮೊದ್ಲು ಮನೆಯೆಲ್ಲ ಸಾರಿಸ್ಬಿಡು. ಆಮೇಲೆ ಬಾವಿಯಿಂದ ಚಿಲ್ಲು ಉಗುರು ಸೋಕದ ಹಾಗೆ ಎರಡ್ ತಂಬಿಗೆ ನೀರ್ ತಗೊಂಡ್ಬಾ.
ತಂಗಿ ಹೇಳ್ದಾಗೆ ಅಕ್ಕ ಮೊದ್ಲು ಹೋಗಿ ಎರಡು ಬಿಂದಿಗೆ ನೀರು ತೆಗೆದುಕೊಂಡು ಬರ್ತಾಳೆ. ತಂಗಿ ಏನೇನ್ ಹೇಳಿದಳು ಹಾಗೆ ಅಕ್ಕ ಮಾಡಿದಳು. ಇವರ ಮನೆಯೆದುರಿಗೆ ಒಂದು ದೊಡ್ಡ ಮರವಿತ್ತು. ಅಲ್ಲೂ ಕೂಡ ಇವಳು ಗುಡಿಸಿ ಸಾರಿಸಿದಳು. ಅಲ್ಲಿಗೆ ಇಬ್ಬರು ಹೋದ್ರು. ಆಗ ತಂಗಿ ಹೇಳಿದಳು ಅಕ್ಕನಿಗೆ,
ನೋಡಕ್ಕ, ನಾನಿಲ್ಲಿ ದೇವ್ರ ಧ್ಯಾನ ಮಾಡಿ ಕುತ್ಕೊಳ್ತೇನೆ. ನೀನು ಒಂದ್ ಬಿಂದಿಗೆ ನೀರನ್ನೆಲ್ಲ ನನ್ನ ಮೈ ಮೇಲೆ ಸುರಿದು ಬಿಡು. ಆಗ ನಾನು ಹೂವಿನ ಗಿಡ ಹಾಕ್ತೀನಿ. ಒಂದು ಎಲೆ ಮುರಿಯದ ಹಾಗೆ, ಸುಳಿ ಮುರಿಯದ ಹಾಗೆ ನಿನಗೆ ಬೇಕಾದಷ್ಟು ಹೂವನ್ನ ಕಿತ್ಕೋ. ನಿನಗೆ ಸಾಕಾದ ಮೇಲೆ ಇನ್ನೊಂದು ಬಿಂದಿಗೆ ನೀರನ್ನ ನನ್ನ ಮೇಲೆ ಸುರಿದು ಬಿಡು. ಪುನಃ ನಾನು ಮನುಷ್ಯಳಾಗ್ತೀನಿ.
ತಂಗಿ ದೇವರನ್ನ ನೆನೆದು ಕುಳಿತಳು. ಅಕ್ಕ ತಂಗಿಯ ಮೇಲೆ ಒಂದು ಬಿಂದಿಗೆ ನೀರನ್ನು ಸುರಿದಳು. ತಂಗಿ ಹೂವಿನ ಗಿಡವಾಗಿ ಬದಲಾದಳು. ಅಕ್ಕ ಸುಳಿ, ಎಲೆ, ತೊಟ್ಟು ಮುರಿಯದ ಹಾಗೆ ಹೂವನ್ನು ಬಿಡಿಸಿಕೊಂಡು ನಂತರ ಮತ್ತೊಂದು ತಂಬಿಗೆ ನೀರನ್ನು ಗಿಡದ ಮೇಲೆ ಸುರಿದಳು. ಯಥಾಸ್ಥಿತಿಯಂತೆ ತಂಗಿ ಲಕ್ಷಣವಾಗಿ ಮನುಷ್ಯಳಾದಳು. ಇಬ್ಬರು ಹೂವಿನ ಬುಟ್ಟಿ ತೆಗೆದುಕೊಂಡು ಮನೆಗೆ ಹೊರಟರು. ಅತ್ತ ಕೇಳಿದಳು, ತಂಗಿ, ಏ ಹೂವನ್ನೆಲ್ಲ ಎಲ್ಲಿಗೆ ತೆಗೆದುಕೊಂಡು ಹೋಗಿ ಮಾರ್ಲಿ ಎಂದು ಕೇಳಿದಳು. ಆಗ ತಂಗಿ,
ಅಕ್ಕ, ದೊರೆ ಮನೆಗ್ ತಗೊಂಡೋಗು, ಅವ್ರು ಹೆಚ್ಚಿಗೆ ಹಣ ಕೊಡ್ತಾರೆ. ಅಮ್ಮ ನಮ್ಗೋಸ್ಕರ ಯಾವಾಗ್ಲೂ ಕೂಲಿ ಮಾಡ್ತಿರ್ತಾಳೆ. ಹೆಚ್ಚ್ ಹಣ ಕೂಡಿ ಹಾಕಿ ಅಮ್ಮನಿಗ್ ತೋರ್ಸೋಣ.
ಸರಿ, ನಾನ್ ಹೋಗಿ ಮಾರ್ಕೊಂಡು ಬರ್ತೀನಿ.
ತಂಗಿ ಹೇಳಿದಾಗೆ ಅಕ್ಕ ಒಂದು ಬುಟ್ಟಿಯಲ್ಲಿ ಹೂವನ್ನು ಇಟ್ಟುಕೊಂಡು ಹೂ ಬೇಕಮ್ಮ ಹೂ ಎಂದು ಅರಮನೆ ಮುಂದೆ ಬಂದು ಕೂಗುತ್ತಾಳೆ. ಆಗ ದೊರೆ ಚಿಕ್ಕ ಮಗಳು ಹೇಳುತ್ತಾಳೆ,
ಅಮ್ಮ, ಹೂ ತುಂಬಾ ಘಮಘಮ ಅಂತಿದ್ದಾವೆ. ಹಾ, ಬುಟ್ಟಿಯಲ್ಲಿರೋ ಹೂವೆಲ್ಲ ನೀವೇ ತೆಕ್ಕೊಳ್ಳಿ ಅಮ್ಮ.
ದೊರೆ ಹೆಂಡತಿ ಹೂವನ್ನ ನೋಡಿದಲು ಎಷ್ಟು ಬೆಲೆ ಅಂತ ಕೇಳಿದಳು.
ಎಷ್ಟಾದ್ರೂ ಕೊಡಿ ತಾಯಿ, ನಾವು ಬಡವರು, ನೀವೆಷ್ಟು ಕೊಟ್ರೂ ನಾವು ಸ್ವೀಕರಿಸ್ತೇವೆ.
ದೊರೆ ಹೆಂಡತಿ ಹೂವು ತೆಗೆದುಕೊಂಡು ಒಂದು ಸಣ್ಣ ಚೀಲದಷ್ಟು ಹಣ ಕೊಟ್ಟು ಕಳಿಸಿದಳು. ಅಕ್ಕ ತಂಗಿಗೆ ಬಂದು ಹಣವನ್ನು ತೋರಿಸಿದಳು.
ಅಕ್ಕ, ಅಮ್ಮನ್ಗೆ ಹೇಳ್ಬೇಡ, ಮುಚ್ಚಿಡು. ಇನ್ ಸ್ವಲ್ಪ ಜಾಸ್ತಿ ಹಣ ಮಾಡಿ ಆನಂತರ ಅಮ್ಮನ್ಗೆ ಹೇಳೋಣ.
ಹೀಗೆ ಅನೇಕ ದಿನ ಮಾಡಿ ಒಟ್ಟು 5 ಚೀಲದಷ್ಟು ಹಣವನ್ನು ಸಂಪಾದಿಸಿದರು.
ಅಕ್ಕ, ಇವಾಗ್ ಬೇಕಾದ್ರೆ ಅಮ್ಮನಿಗೆ ಹೇಳೋಣ.
ಬೇಡ ತಂಗಿ, ಅಮ್ಮ ಹೊಡಿತಾಳೆ, ನಾವು ಈವಾಗ್ಲೇ ಹೇಳೋದು ಬೇಡ.
ಈ ಹೂವು ದೊರೆಯ ಮಗನ ಕಣ್ಣಿಗೆ ಬಿತ್ತು. ಇಂಥ ಸೊಗಸಾದ ಹೂವನ್ನು ಅವನೆಂದು ನೋಡೇ ಇರಲಿಲ್ಲ. ಆ ಹೂವು ಅಷ್ಟು ಘಮಘಮ ಎನ್ನುತ್ತಿತ್ತು. ಈ ಹೂವನ್ನು ಯಾರು ತಂದುಕೊಡ್ತಾರೆ ಎಂದು ಯೋಚಿಸಿ ಆ ಮನೆಯ ಹುಡುಗಿ ಬಂದಾಗ ಅವಳನ್ನು ಹಿಂಬಾಲಿಸಿ ಅವನ ಮನೆ ಹತ್ತಿರ ಹೋಗುತ್ತಾನೆ. ದೊರೆ ಮಗನು ಅವರ ಮನೆ ಸುತ್ತಮುತ್ತ ಹೂವಿನ ಗಿಡಗಳಲ್ಲಿಲ್ಲದನ್ನು ಗಮನಿಸಿದ. ಇವರಿಗೆ ಹೂವು ಎಲ್ಲಿಂದ ಬರುತ್ತದೆ ಎಂದು ಯೋಚನೆ ಮಾಡಿ ಮರುದಿನ ಇಲ್ಲಿಗೆ ಬರಬೇಕು, ಬಂದು ನೋಡಬೇಕು ಎಂದು ಯೋಚಿಸಿ ಬೆಳಗ್ಗೆ ಬೇಗನೆ ಎದ್ದು ಹುಡುಗಿಯರ ಮನೆ ಹತ್ತಿರ ಇದ್ದ ದೊಡ್ಡ ಮರದ ಹತ್ತಿರ ಅವಿತು ಕುಳಿತ. ಮರುದಿನ ದೊರೆ ಮಗ ಮರದ ಹತ್ತಿರ ಕಾಯುತ್ತಾ ಕುಳಿತಿರ್ತಾನೆ. ಅಂದು ಸಹ ಹುಡುಗಿಯರು ಆ ಮರದಡಡಿ ಸಾರಿಸಿ ಗುಡಿಸಿ ತಂಗಿ ಯಥಪ್ರಕಾರ ಹೂವಿನ ಗಿಡವಾದಳು. ಅಕ್ಕ ಎಚ್ಚರಿಕೆಯಿಂದವೂ ಬಿಡಿಸಿಕೊಂಡಳು. ನಂತರ ತಂಗಿ ಹೂವಿನ ಗಿಡದಿಂದ ಮನುಷ್ಯಳಾದಳು. ಇದೆಲ್ಲವನ್ನೂ ಮರದ ಹತ್ತಿರ ನಿಂತಿದ್ದ ದೊರೆಮಗ ನೋಡುತ್ತಿದ್ದ. ಅಲ್ಲಿಂದ ಸೀದಾ ಬಂದು ದೊರೆ ಮಗ ಮಂಚದ ಮೇಲೆ ಮಲಗಿಕೊಂಡ. ಅವರ ತಂದೆ ತಾಯಿ ಬಂದು ಕೇಳಿದ್ರು, ಏನೂ ಹೇಳಲಿಲ್ಲ. ಕೊನೆಗೆ ಮಂತ್ರಿ ಮಗ ಕೇಳಿದಾಗ ಎಲ್ಲಾ ವಿಚಾರವನ್ನು ಹೇಳಿದ. ದೊರೆಗೆ ಈ ವಿಚಾರ ತಿಳಿದು ಆ ಮುದುಕಿಯನ್ನು ಕರೆಸಿ ಮದುವೆಗೆ ಸಕ್ಕಲ ಸಿದ್ಧತೆ ಮಾಡಿದನು. ಒಳ್ಳೆ ಮುಹೂರ್ತದಲ್ಲಿ ಹೂವಿನ ಗಿಡವಾಗುತ್ತಿದ್ದ ಹುಡುಗಿಯ ಜೊತೆಯಲ್ಲಿ ರಾಜಕುಮಾರನಿಗೆ ಮದುವೆಯಾಗಿತ್ತು. ಅರಮನೆಯಲ್ಲಿ ಅವರಿಬ್ಬರೂ ಏಕಾಂತದಲ್ಲಿ ಬಿಟ್ಟರು. ಆದರೆ ಇಲ್ಲಿ ಇವನಿಷ್ಟಕ್ಕೆ ಇವನಿದ್ದಾನೆ, ಅವಳಿಷ್ಟಕ್ಕೆ ಅವಳಿದ್ದಾಳೆ. ಇತ್ತ ಹೂವಾದ ಹುಡುಗಿಯು ಈ ಸಂಪತ್ತಿಗೆ ನನ್ನ ಮದುವೆ ಆದರಾ ಎಂದು ಮನಸ್ಸಲ್ಲಿ ಹೇಳಿಕೊಳ್ಳುತ್ತಾಳೆ.
ಏನು ನೀವು ಮಾತಾಡ್ಸ್ತಾನೇ ಇಲ್ವಲ್ಲ? ಮತ್ತ್ಯಾಕ್ ಮದ್ವೆ ಆಗಿದ್ದು? ಈ ಸಂಪತ್ತಿಗೆ ಯಾಕೆ ನನ್ ಮದ್ವೆ ಆಗ್ಬೇಕಾಗಿತ್ತು?
ನಾನು ಹೇಳಿದಾಗ ಕೇಳಿದ್ರೆ ಮಾತ್ರ ಮಾತಾಡ್ತೀನಿ, ಇಲ್ಲ ಅಂದ್ರೆ ಹೀಗೆ ಇರೋಣ.
ಪತಿ ಮಾತು ಕೇಳದೆ ಉಂಟಾ? ಅದೇನ್ ಹೇಳಿ?
ನೀನು ಹೂವಿನ ಗಿಡ ಹಾಕ್ತೀಯಲ್ಲ ಇವಾಗ, ಆಗು. ನನಗೆ ಹೂವನ್ನು ಆಸಿಕೊಂಡು ಹೊತ್ತಿಕೊಂಡು ಮಲಗಬೇಕು.
ಸ್ವಾಮಿ, ನಾನು ದೇವರಲ್ಲ, ದೆವ್ವವಲ್ಲ. ಎಲ್ಲರ ಹಾಗೆ ನಾನು ನರಮನುಷ್ಯಡು. ನರಮನುಷ್ಯಡು ಹೂವಿನ ಗಿಡ ಆಗುವುದುಂಟೆ?
ಈ ಕಳ್ಳಾಟವೆಲ್ಲ ಬೇಡ. ಅವತ್ತು ನೀನು ಹೂವಿನ ಗಿಡ ಆಗಿದ್ದನ್ನು ನಾನೇ ಕಣ್ಣಾರೆ ನೋಡಿದ್ದೇನೆ. ನನ್ನ ಮುಂದೆ ನೀನು ಹೂವಿನ ಗಿಡ ಆಗದಿದ್ದ ಮೇಲೆ ಇನ್ಯಾರ ಮುಂದೆ ಆಗ್ತೀಯ?
ಕಣ್ಣೀರನ್ನು ಸೆರಗಿನಿಂದ ಒರೆಸಿಕೊಂಡು, ಸ್ವಾಮಿ ಸಿಟ್ಟಾಗಬೇಡಿ ಎಂದು ಹೇಳಿ ಎರಡು ತಂಬಿಗೆ ನೀರನ್ನು ತರಿಸಿದಳು. ನೀರನ್ನು ಹಾಕುವ ವಿಧಾನ ಹಾಗೂ ಹೂವನ್ನು ಬಿಡಿಸುವ ವಿಧಾನವನ್ನು ಹೇಳಿ ದೇವರ ನೆನೆಯುತ್ತಾ ಕುಳಿತಳು. ದೊರೆ ಮಗ ನೀರನ್ನು ಸುರಿದ ಕೂಡಲೇ ಹೂವಿನ ಗಿಡವಾದಳು. ನಮಗೆ ಬೇಕಾದಷ್ಟು ಹೂವನ್ನು ಬಿಡಿಸಿಕೊಂಡು ಮತ್ತೊಂದು ತಂಬಿಗೆ ನೀರನ್ನು ಸುರಿದರು. ಆಗ ಅವಳು ಮನುಷ್ಯಳಾದಳು. ಇಬ್ಬರು ಆನಂದದಿಂದ ಹೂವು ಹಾಸಿಗೆಯಲ್ಲಿ ಮಲಗಿದರು. ಹೀಗೆ ಕೆಲವು ದಿನಗಳು ಕಳೀತವೆ. ಅರಮನೆ ಪಕ್ಕ ಬಾಡಿದ ಹೂವಿನ ರಾಶಿ ನೋಡಿ ದೊರೆಕಿರಿ ಮಗಳು ಅವರ ಅಮ್ಮನ ಬಳಿ ಹೇಳುತ್ತಾಳೆ.
ಅಮ್ಮ, ಅತ್ತಿಗೆ ಅಷ್ಟು ಹೂ ಮುಡಿದ್ರೆ ನನಗೆ ಕೊಟ್ಟಿಲ್ಲ.
ನಾನು ನಿನಗೆ ಎಷ್ಟು ಹೂ ಬೇಕು ಅಷ್ಟು ನಾನು ಕೊಡಿಸ್ತೀನಿ, ಸುಮ್ನೆ ಇರು.
ಒಂದು ದಿನ ದೊರೆ ಮಗ ಕೆಲ್ಸದ ಮೇಲೆ ಹೊರಗ್ ಹೋಗಿದ್ದ. ಆಗ ದೊರೆ ಕಿರಿ ಮಗಳು ತನ್ನ ಸ್ನೇಹಿತರಿಗೆಲ್ಲ,
ನೋಡಿ, ನಾವೆಲ್ಲ ಸುರುವನ್ನೇ ತೋಟಕ್ಕೆ ಉಯ್ಯಾಲೆ ಆಡೋಕೆ ಹೋಗೋಣ. ನಮ್ಮ ಅತ್ತಿಗೆ ಹೂವಿನ ಗಿಡ ಆಗ್ತಾಳೆ. ನೀವೆಲ್ಲರೂ ಬನ್ನಿ, ಘಮ ಘಮ ಅನ್ನೋ ಹೂವು ಬೇಕಾದಷ್ಟು ಕೊಡ್ತಾನೆ
ಎಂದು ಹೇಳಿ ಬರ್ತಾಳೆ. ತಾಯಿಗೆ ಅತ್ತಿಗೆಯನ್ನ ಕಳಿಸ್ಕೊಡುವಂತೆ ಕೇಳ್ತಾಳೆ. ತಾಯಿ ಅಣ್ಣನ ಕೇಳ್ಕೊಂಡು ಕರ್ಕೊಂಡು ಹೋಗುವಂತೆ ಹೇಳ್ತಾಳೆ. ಅಣ್ಣನ ಕೇಳಿದ್ರೆ ನನ್ನಿಷ್ಟ ಅಲ್ಲಮ್ಮ, ಅಮ್ಮನ ಕೇಳು ಅಂತ ಹೇಳ್ತಾನೆ. ಆಗ ತಾಯಿ ಹೋಗಿ ಸಂಜೆ ಹೊತ್ತಿಗೆ ಜೋಪಾನವಾಗಿ ಬನ್ನಿ ಅಂತ ಹೇಳಿ ಕಳಿಸಿದಳು. ಎಲ್ರೂ ಸುರವನ್ನೇ ತೋಟಕ್ಕೆ ಹೋದ್ರು. ಉಯ್ಯಾಲೆ ಆಡುತ್ತಿದ್ದಾಗ ದೊರೆ ಮಗಳು ಇದ್ದಕ್ಕಿದ್ದಂತೆ ಅತ್ತಿಗೆಗೆ ಹೇಳ್ತಾಳೆ.
ಅತ್ತಿಗೆ, ನೀವು ಹೂವಿನ ಗಿಡ ಆಗ್ತಿರಲ್ಲ, ಇವಾಗ ಆಗಿ.
ಅಯ್ಯೋ ದೇವ್ರೆ, ಯಾರು ನಿಮ್ಗೆ ಹೇಳಿದ್ದು? ನಾನು ನಿಮ್ಮ ಹಾಗೆ ಮನುಷ್ಯಳು. ನೀವು ಈ ರೀತಿ ಹುಚ್ಚು ಹುಚ್ಚಾಗಿ ಆರಬೇಡಿ.
ಆಹಾ, ಅಲ್ಲ ಅತ್ತಿಗೆ, ನಮ್ ಮುಂದೆ ಆಗದೆ ಇನ್ಯಾರ ಮುಂದೆ ನೀವು ಹೂವಿನದ ಗಿಡ ಹಾಕ್ತೀರಾ?
ಎಂದು ನಿಷ್ಠೂರವಾಗಿ ಮಾತಾಡಿದಳು. ವ್ಯಥೆಪಟ್ಟು ಎರಡು ತಂಬಿಗೆ ನೀರು ತರಿಸಿ ಅದನ್ನು ಮಂತ್ರಿಸಿಕೊಟ್ಟು ಅವುಗಳನ್ನು ಸುರಿಯುವ ಹೂವನ್ನು ಕೇಳುವ ವಿಧಾನವನ್ನು ಹೇಳಿ ಹುಡುಗಿಯರು ಸರಿಯಾಗಿ ಆಲಿಸದೆ ನಿರ್ಲಕ್ಷ್ಯದಿಂದ ತಂಬಿಗೆ ನೀರು ಅಡ್ಡಾದಿಡ್ಡಿಯಾಗಿ ಸುರಿದರು. ಅಷ್ಟು ಹೊತ್ತಿಗೆ ಸಾಯಂಕಾಲವಾಗಿತ್ತು. ಜೋರಾಗಿ ಗುಡುಗು ಮಳೆ ಬರುವ ರೀತಿ ಹಾಗಿತ್ತು. ಆಗ ಅವರು ಹೂವು ಕೀಳೋ ಸಂಭ್ರಮದಲ್ಲಿ ತೊಟ್ಟು ರೆಂಬೆಯನ್ನೆಲ್ಲ ಕಿತ್ತುಬಿಟ್ಟರು. ಈ ಮಳೆಯಲ್ಲಿ ಮನೆಗೆ ಹೋಗುವ ಆತುರದಲ್ಲಿ ಮತ್ತೊಂದು ತಂಬಿಗೆ ನೀರನ್ನು ಅಡ್ಡಾದಿಡ್ಡಿ ಸುರಿದು ಹೊರಟು ಹೋದರು. ಆಕೆ ಮನುಷ್ಯಳಾದಾಗ ಕೈಯಿಲ್ಲದ, ಕಾಲಿಲ್ಲದ, ಅರ್ಧಂಬರ್ಧ ದೇಹವಾಗಿದ್ದಳು. ಮೈಯೆಲ್ಲ ಗಾಯವಾಗಿತ್ತು. ನಂತರ ಹೂವದ ಹುಡುಗಿಗೆ ಏನಾಯಿತು ಎಂದು ತಿಳಿದುಕೊಳ್ಳಬೇಕಾದರೆ ಪಾರ್ಟ್ 2 ಎಂದು ಕಾಮೆಂಟ್ ಮಾಡಿ.